ಈಗ ಆಟೋ ಅಲ್ಲಿ ಚಾರ್ಜ್ ಮಾಡಿಸ್ಲಿಕ್ಕೆ ಸರ್, ಎಷ್ಟು ಡ್ಯೂರೇಷನ್, ಎಷ್ಟು ಅಮೌಂಟ್ ತಗೋತಾರೆ, ಹೆಂಗಿದು ಯೂಸ್ಫುಲ್ ಇಲ್ಲ?
ಹೌದು. ಬಟ್ ಯೂಸ್ಫುಲ್ ಭಾಳ ಇದೆ ಇದು. ಬಟ್ ಏನಂದರೆ ನಮಗೆ ಬೇರೆದು ಕಂಪೇರ್ ಮಾಡೋಕೆ ಹೋದರೆ ಪ್ರೈವೇಟ್ಗಳಲ್ಲಿ ಜಾಸ್ತಿ ಇದೆ. ರೋಡ್ ರೋಡಲ್ಲೂ ಹಾಕೊಂಡಿದ್ದಾರೆ. ರೋಡ್ ರೋಡಲ್ಲಿ ಹಾಕಿರೋದ್ರಿಂದ ಏನಾಗುತ್ತೆ ಅಂದರೆ ಅವ್ರದ್ದು ರೇಟ್ ಜಾಸ್ತಿ. ಆ್ಯಕ್ಚುಲಿ ಒಂದು ಏನಂದರೆ ಹದಿನೆಂಟು ರೂಪಾಯಿ ಇದೆ, ಮತ್ತು ಇದು ಊರ್ದು ಇದೆ, ಯಾವುದು ಶೆಲ್ ಅವ್ರದ್ದು ಇದೆ, ಅವ್ರದ್ದು ಸಹ ಜಾಸ್ತಿ ಇದೆ. ಆದರೆ ಕೆ ಇ ಬಿಲ್ ಬಂದು ತಗೊಳ್ತಾ ಇರೋದು ಒನ್ ಯೂನಿಟ್ಗೆ ಒನ್ ಯೂನಿಟಿಗೆ ಬಂದು five rupees thirty seven paise.
Okay.
ಅಂದರೆ ನಮ್ಮ ಗಾಡಿಗೆ ಬೇಕಾಗಿರೋದು seven point seven point five units ಬೇಕು. ಅಂದರೆ ಒಂದು ಗಾಡಿಗೆ ಫುಲ್ ಲೋಡ್ ಆಗಬೇಕಾದ್ರೆ, ಅಂದರೆ ಫುಲ್ ಎಂಪ್ಟಿ ಆಗಿದ್ರೆ ಲೋಡ್ ಆಗಬೇಕಾದ್ರೆ ಸೊ ಅಷ್ಟು ಬೇಕೇ ಬೇಕು. ಆದರೆ ಅದು ಅದರಲ್ಲಿ ಕಂಪೇರ್ ಮಾಡೋಕೆ ಹೋದರೆ ಕೆ ಇ ಬಿಯಲ್ಲಿ ನಮಗೆ ಭಾಳ ಉಳಿತಾಯ ಇದೆ.
ಎಷ್ಟು ದುಡ್ಡು?
ಅದೇ ಪ್ರೈವೇಟ್ಗಳಲ್ಲಿ ಹೋಯ್ತು ಅಂದರೆ ಭಾಳ ಎಕ್ಸ್ಪೆನ್ಸ್ ಜಾಸ್ತಿ ಇದೆ.
ಈ ಕ್ಯೂ ಅಲ್ಲಿ ನಿಲ್ಬೇಕಾ ಹೇಗೆ? ಬಂದ ತಕ್ಷಣ ನಿಮಗೆ ಚಾರ್ಜಿಂಗ್ ಮಾಡ್ಕೊಳಕ್ ಬಿಡ್ತಾರ?
ಖಂಡಿತ. ಕೆ ಇ ಬಿಗಳಲ್ಲಿ ಏನಾಗುತ್ತೆ ಅಂದರೆ ಸೊ ಎಲ್ಲ ಕಡೆನೂ ಬಿಡ್ತಾ ಇದ್ದಾರೆ. ಒಂದು ಒಂದು ಒಂದೂವರೆ ತಿಂಗಳಿಂದ ಯಾವುದು ಸ್ವಲ್ಪ ಅವರು ಸಾಫ್ಟ್ವೇರ್ ಅಪ್ಡೇಟ್ ಆಗಿತ್ತು, ಆಗ ಒಂದೂವರೆ ತಿಂಗಳು ಸ್ಟಾಪ್ ಆಗಿತ್ತು. ಈಗ ಎಲ್ಲ ಸ್ವಲ್ಪ ಕೆಲವೊಂದು ಕಡೆ ಎಲ್ಲ ಇದಾಗ್ತಿದೆ. ಬಟ್ ಎಲ್ಲ ಲೋಡ್ ಜಾಸ್ತಿ ಆಗ್ತಾ ಇರೋದು ಇವಾಗ ಬಜಾಜ್ ಬಂದೈತೆ, ಮಹೇಂದ್ರ ಬಂದಿದೆ, ಹೋಂಡಾ ಬಂದಿದೆ, ಎಲ್ಲ ಕೆ ಇ ಬಿಗೆ ನಾವು ಹೋಗ್ತಾ ಇದ್ದೀವಿ. ಎಮರ್ಜೆನ್ಸಿ ಏನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಹೋಗ್ತೀವಿ. ಕೆಲವೊಂದು ಕೆ ಇ ಬಿಗಳಲ್ಲಿ ವರ್ಕ್ ಆಗ್ತಾ ಇಲ್ಲ,
ವರ್ಕ್ ಆಗಲ್ಲ.
ಕೆಲವೊಂದು ಕಡೆ ವರ್ಕ್ ಆಗ್ತಿಲ್ಲ.
ಎಲ್ಲೆಲ್ಲಿ?
ಅದು ಆ್ಯಪಲ್ಲಿ ತೋರಿಸುತ್ತೆ ಅದು. ಅವಾಗ ನಮಗೂ ಒಂದು ಸ್ವಲ್ಪ ಇದಾಗುತ್ತೆ. ಯಾಕಂದ್ರೆ ಲಾಂಗ್ ಡಿಸ್ಟೆನ್ಸ್ ಹೋಗ್ಬಿಡ್ತಂದ್ರೆ, ಯಾಕಂದ್ರೆ ನಾವು ಸಿಟಿ ಲಿಮಿಟೆಡ್ ಇರಬೇಕಾಗುತ್ತೆ. ಲಾಂಗ್ ಹೋಯ್ತು ಅಂದರೆ ನಮಗೆ ತೊಂದರೆ ಆಗುತ್ತೆ. ಇವಾಗ ಹೆಂಗಪ್ಪ ಹೋಗೋದು, ಅದು ಯೋಚನೆ ಜಾಸ್ತಿ ಆಗುತ್ತೆ ಅದು.
ಸರ್, ನೀವು ಸೆವೆನ್ ಪಾಯಿಂಟ್ ಎಷ್ಟು ಹೇಳಿದ್ರಿ?
Seven point five
Seven point five units ಬೇಕು ಅಂತದ್ದು ಒಂದ್ ದಿನಕ್ಕೆ ಎಷ್ಟು ಬೇಕಾಗುತ್ತೆ?
ಹಾಂ, ಒಂದಿನಕ್ಕೆ ಅಂದರೆ ನಾವು ಯೂಸ್ ಮಾಡೋದು ಅಂದರೆ ಬೆಳಗ್ಗೆ ಹತ್ರ ಸಾಯಂಕಾಲದವರೆಗೂ ನಾವು ದುಡಿತೀವಿ ಅಂದರೆ ಆ್ಯಕ್ಚುಲಿ ಮಿನಿಮಮ್ ಅಂದರೆ ಒಂದು ಏಯ್ಟೀನ್ ಅವರ್ಸು ಮಾಡ್ತೀವಿ ಅನ್ನಂಗಿದ್ರೆ. ಸೊ ಅದರಲ್ಲಿ ಇವಾಗ ನಾವು ಚಾರ್ಜಿಂಗ್ಗೆ ಅಂದರೆ ಇವಾಗ three and three hours waste ಆಗಿಬಿಡುತ್ತೆ. ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮೂರು ಅವರು ವೇಸ್ಟ್ ಆಗುತ್ತೆ. ಯಾಕೆ ಬಿಸ್ನೆಸ್ ಟೈಮಲ್ಲೇ ನಮಗೆ ಲಾಸ್ ಆಗೋದು. ಯಾಕಂದ್ರೆ ಇವಾಗ ಒಂದು ಟೈಮಲ್ಲಿ ನಾವು ಮಧ್ಯಾಹ್ನ ಹೊಡೆದಿರ್ತೀವಿ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಹೊಡಿತೀವಿ. ಸಡನ್ನಾಗಿ ಬೇರೆ ಕೆ ಬಿಗಳ ಅಲ್ಲಿ ಹೋದಾಗ ಚಾರ್ಜ್ ಬಂದು ಫುಲ್ ಲೋಡ್ ಆಗಿರ್ತವೆ. ಸೊ ನಾವೇನು ಮಾಡ್ತೀವಿ, ಇನ್ನೊಂದು ಎರಡು ಬಾಡಿಗೆ ಹೊಡೆಯೋಣ, ಇನ್ನೊಂದು ಎರಡು ಬಾಡಿಗೆ ಹೊಡೆಯೋಣ. ಐದು ಗಂಟೆ ಆದಮೇಲೆ ಅದು ಪೀಕ್ ಅವರು. ಆ ಪೀಕ್ ಅವರ್ ಟೈಮಲ್ಲಿ ಏನಾಗುತ್ತೆ ಅಂದರೆ ನಾವು ಕರೆಂಟ್ ಇಲ್ಲ ಅಂದರೆ, ಗಾಡಿಯಲ್ಲಿ ಕರೆಂಟ್ ಇಲ್ಲ ಅಂದರೆ ನಾವು ಚಾರ್ಜ್ ಮಾಡೋಕ್ಕಾಗಲ್ಲ ಅವಾಗ. ಸೊ
ಚಾರ್ಜ್ ಮಾಡ್ಬೇಕಂದ್ರೆ ನೀವು ಆಪ್ ಗಳಲ್ಲಿ ಬುಕ್ ಮಾಡಿ ಚಾರ್ಜಿಂಗ್ ಸ್ಟೇಷನ್ ಅಥವಾ BESCOMಗೆ ಬರ್ಬೇಕಾ ಹೇಗೆ?
ಇಲ್ಲ ಇಲ್ಲ ಇಲ್ಲ, BESCOM ಏನೊಂದು ಆ್ಯಪ್ ಇದೆ. ಆ್ಯಪಲ್ಲಿ ಏನಾಗುತ್ತೆ ಅಂದರೆ ನಾವು ಡೈರೆಕ್ಟಾಗಿ ನಾವು ಅದು ಚೆಕ್ ಮಾಡ್ಕೋಬೋದು. ಅಲ್ಲಿ ಚಾರ್ಜಿಂಗ್ ಪಾಯಿಂಟ್ ನಡೀತಾ ಇದ್ರೆ ಸೊ ಎಷ್ಟು ಪಾಯಿಂಟ್ಗಳಲ್ಲಿ ಮೂರು ಇದ್ರೆ ಮೂರು ಎರಡು ವರ್ಕ್ ಆಗ್ತಾ ಇದೆ, ಇನ್ನೊಂದು ಮೈನಸ್ ಇದೆ, ನಾವು ಹೋಗ್ಬೋದು ನಾವು.
ಓಕೆ, ಆ್ಯಪ್ ಅಲ್ಲಿ ಚೆಕ್ ಮಾಡಿ ಹೋಗ್ಬೇಕು.
ಆ್ಯಪ್ ಇದೆ, ಆ್ಯಪ್ ಇದೆ ಅವ್ರದ್ದು.
ಇಲ್ಲೇನೋ ಸ್ಲೋ ಚಾರ್ಜಿಂಗ್, ಫಾಸ್ಟ್ ಅಂತ ಇದೆ, ಅದ್ಗೇನ್ ಸರ್ ಅದು?
ಸರ್, ಇದು ಇದರಲ್ಲಿ ಏನಂದ್ರೆ, ಇದರಲ್ಲಿ ಫಾಸ್ಟ್ ಚಾರ್ಜ್ ಅಂತ ಹೇಳಿದ್ರೆ ಇದರಲ್ಲಿ ಕಾರ್ಗಳಿಗೆ ಮಾತ್ರ ಇರೋದು. ಆಟೋಗೆ ಅಂತ ಹೇಳಿದ್ರೆ ಈ ಇಲ್ಲಿ ನೋಡಿದ್ರಲ್ಲ, ಅದು ಆಟೋಗಿರೋದು. ಫಿಫ್ಟೀನ್ ಆ್ಯಮ್ಸ್ ಅಂತ ಬರುತ್ತೆ ಇದು. ಅದು ಅಂದ್ರೆ ನೀವು ಪ್ಲಗ್ ನೋಡ್ತಾ ಇದ್ದೀರ, ಅದು ಅದೆಲ್ಲ ಬಂದು ಕಾರ್ಗೆ ಬರುತ್ತೆ. ಅದು ಆ್ಯಕ್ಚುಲಿ ಕಾರವ್ರು ಬಂದು ಇದಕ್ಕೆ ಹಾಕಂಗಿಲ್ಲ. ಒಂದು ಟೈಮಲ್ಲಿ ಹಾಕ್ಬಿಡ್ತಾರೆ. ನಮಗೆ ಕೆಲವೊಂದು ಟೈಮಲ್ಲಿ ನಮ್ಗೆ ಗೊತ್ತಾಗಲ್ಲ ಆ್ಯಪಲ್ಲಿ. ಅಲ್ಲಿ ಹೋದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಕೆಲವರು ಸೆಕ್ಯೂರಿಟಿಗಳು ಇದು ಮಾಡ್ಬಿಟ್ಟಿರ್ತಾರೆ, ಗೊತ್ತಿರಲ್ಲ ಪಾಪ ಅವ್ರ ಪಾಪ ಅವರು ಕೆಲವೊಂದು ಕಡೆ ಫುಲ್ಲು ಲೋ ಖಾಲಿಯಾಗಿರುತ್ತೆ, ಎಮರ್ಜೆನ್ಸಿ ಹಾಕೊಂಡಿರ್ತಾರೆ. ಅಕಸ್ಮಾತ್ ಅವ್ರು ಏನಾದ್ರು ಬಂದಾಗ, ಆಟೋದವ್ರು ಬಂದಾಗ ಬಿಟ್ಕೊಡ್ಬೇಕು ಅವರು, ಬಿಟ್ಕೊಡಿಸ್ಬೇಕು ಅವರು.
Sir, actually petrol, diesel ಈ ವೆಹಿಕಲ್ಸ್ ಯೂಸ್ ಮಾಡ್ತೀವಿ. ಆ, ಅಂತ ಟೈಮಲ್ಲಿ ಕರೆಂಟ್ ಯೂಸ್ ಮಾಡಿ ನಡೆಸ್ತಾ ಇರುವಂತಹ ಆಟೋ ಹೇಗನ್ಸುತ್ತೆ ವ್ಯತ್ಯಾಸ?
ಮೇಡಮ್, ವ್ಯತ್ಯಾಸ ಇದೆ, ವ್ಯತ್ಯಾಸ ಅಂತ ಏನಿಲ್ಲ, ಬಟ್
ಅಲ್ಲ, ಬೆನಿಫಿಟ್ ಇದೆಯಾ? ದುಡ್ಡು ಉಳಿತಾಯ ಆಗುತ್ತಾ?
ಹಾಂ, ಅದರಲ್ಲೂ ನಾವು ಏನಂದ್ರೆ ಇವಾಗ ಕೆ ಇ ಬಿಯಲ್ಲಿ ನಾವು ಯೂಸ್ ಮಾಡಕ್ ಹೋದ್ರೆ ನಮಗೆ ದುಡ್ಡು ಉಳಿತಾಯ ಆಗುತ್ತೆ, ದುಡ್ಡು ಉಳಿತಾಯ ಆಗುತ್ತೆ. ಸೊ ಪ್ರೈವೇಟಲ್ಲಿ ಹೋದ ಅಂದ್ರೆ ಸೇಮ್ ಆ್ಯಕ್ಚುಲಿ ಇದು ಗ್ಯಾಸ್ ಏನು ಬರುತ್ತೆ, gas C N G L P G ಏನಿದೆಯೋ ಆ ರೇಟಿಗೆ ನಿಯರೆಸ್ಟ್ ಆಗಿ ಬಂದ್ಬಿಡುತ್ತೆ. ಅವಾಗ ನಾವು ಅಲ್ಲಿಗೆ ಲಾಸೇ ಅದು. ಎಲೆಕ್ಟ್ರಿಕ್ ಗಾಡಿ ಎಕ್ಸ್ಪೆನ್ಸಸ್ ಇದೆ, ನಾವು ಅಲ್ಲಿ ತೊಗೊಂಡೋದ್ರೆ ನಮ್ಗೆ ಲಾಸ್ ಅಲ್ವಾ ಅದು. ಅದು ಇವ್ರದ್ದು ಯೂನಿಟ್ ಒಂದು ಯೂನಿಟ್ಗೆ ಭಾಳ ಉತ್ತಮ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಜನಕ್ಕೆ ಏನ್ ಹೇಳ್ತೀರಾ? ಇದು ಮಾ ಈ ತರದ ಕರೆಂಟ್ ಯೂಸ್ ಮಾಡಿ ಆಟೋ, ಅಂದ್ರೆ ಇ ವಿ ಮಷಿನ್ ಯೂಸ್ ಮಾಡಿ ಈ ತರದ್ದು ವೆಹಿಕಲ್ಸ್ ಉಪಯೋಗ ಮಾಡೋದು ಒಳ್ಳೇದೇ, ನೀವು ಮಾಡಿ ಅಂತ ಹೇಳ್ತೀರಾ?
ಮೇಡಮ್, ಇನ್ನೊಂದು ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನಾಗುತ್ತೆ, ಕೆಲವರೆಲ್ಲ ಮನೆಗೆ ಹಾಕೊಳ್ತಾರೆ. ಕೆಲವೊಂದು ಟೂ ವೀಲರ್ಸ್ ನೋಡಿದಿರಿ, ಟೂ ವೀಲರ್ಸ್ಗಳು ಸೇಲ್ಸ್ ಮ್ಯಾನ್ ಏನು ಮಾಡ್ತಾನೆ ಅವನು, ಮಾರ್ಬಿಡ್ತಾನೆ ಅವನು. ಏನೇ ಒಂದು ಮನೆಗೆ ಹಾಕೋಬೋದು, ಅಲ್ಲಿ ಹಾಕೋಬೋದು, ಇಲ್ಲಿ ಹಾಕೋಬೋದು ಅಂತ ಹೇಳ್ಬಿಟ್ಟು ಮಾರ್ತಾರೆ. ಸೊ ಆ್ಯಕ್ಚುಲಿ ಇದು ಟೂ ಎಲೆಕ್ಟ್ರಿಕ್ ಗಾಡಿ ಯಾವತ್ತೇ ಕಾರಣಕ್ಕೂ ಸೊ ಮನೆಗಳೆಲ್ಲ ಹಾಕಬಾರ್ದು. ಕಾರಣ ಏನಂದ್ರೆ, ಒಂದೇನಾಗುತ್ತೆ, ಇವಾಗ ನೀವು ಬಾಡಿಗೆ ಮನೆಗೆ ಅಂತ ಹೋಗಿರ್ತೀರ. ಸೊ ಆ ಬಾಡಿಗೆ ಮನೇಲಿ ಏನಾಗುತ್ತೆ ಅಂದ್ರೆ, ನೀವು ಅದು ಕೇಬಲ್, ಹಳೇ ಕೇಬಲ್ ಹಾಕಿರ್ತಾರೆ. ಯಾವ್ದು ಹೇಳಿ, ಮೀಟ್ರಿಗೆ ಡೈರೆಕ್ಟ್ ಆಗಿ ಕಂಬದಿಂದ ಬರೋದು, ಅದು ಹಳೆ ಕೇಬಲ್, ಅದು ವೀಕ್ ಆಗಿರುತ್ತೆ. ಅಂಥದ್ರಲ್ಲಿ ಅದು ಹಾಕಿದ್ರೆ ಏನಾಗುತ್ತೆ, ಅದು ಬ್ಲಾಸ್ಟ್ ಆಗಿ ಆಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಬ್ಯಾಟ್ರಿ ಬಂದು ವೀಕ್ ಆಗಿ ಆಗುತ್ತೆ.
ಹಂಗಾಗಿ ಇಂಥಲ್ಲಿ ಬಂದು ಎಲ್ಲಿ ಸ್ಟೇಷನ್ ಇದೆ,
ಇಂಥ ಜಾಗದಲ್ಲಿ ಸ್ಟೇಷನ್ಸ್ಗಳು ಇರ್ತವೆ, ಅಂಥ ಜಾಗದಲ್ಲಿ ಚಾರ್ಜ್ ಮಾಡಿದ್ರೆ ಉತ್ತಮ. ಆದರೆ ಸೇಲ್ಸ್ ಮ್ಯಾನ್ ಏನಾಗುತ್ತೆ ಅಂದ್ರೆ, ಇವಾಗ ಎನಿ ಎಲೆಕ್ಟ್ರಿಕ್ ಗಾಡಿ ಸೇಲ್ಸ್ ಮಾಡ್ತಾರಲ್ಲ, ಬರೀ ಸುಳ್ಳು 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 ಹೇಳ್ತಾರೆ, ಸುಳ್ಳು ಹೇಳ್ತಾರೆ. ಬಟ್ ಏನಂತ ಸುಳ್ಳು ಹೇಳ್ತಾರೆ ಅಂದ್ರೆ, ನೀವು ಗಾಡಿ ಎಲ್ಲ ಸೇಲ್ ಆದ್ಮೇಲೆ, ಫೈನಾನ್ಸ್ ಅಂತ ಎಲ್ಲ ಹೋದ್ಮೇಲೆ ಒಬ್ಬ ಇನ್ನೊಬ್ಬ ಬರ್ತಾನೆ, ಯಾರು ಟೆಕ್ನಿಷಿಯನ್ಸ್ ಅಂದರೆ ರಿಪೇರಿ ಮಾಡೋನು. ಅವ್ನು ಬಂದ್ಬಿಟ್ಟು ಹೇಳ್ತಾನೆ, ನೋಡಿ ಈ ಥರ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ಹೇಳ್ತಾನೆ. ನಮ್ಗೆ ಅವಾಗ ಗೊತ್ತಾಗತ್ತೆ. ಆವಾಗ ಸೇಲ್ಸ್ ಮ್ಯಾನ್ ಸರಿಯಾಗಿ ಹೇಳಲ್ಲ. ಇದು ಚಾ ಸೇಲ್ಸ್ ಮ್ಯಾನ್ ಮೇಲೆ ಭಾಳ ಪ್ರಾಬ್ಲಮ್ಸ್ ಜಾಸ್ತಿ ಇದೆ ನೋಡಿ.
ಸರ್, ಈಗ ಒಂದ್ಸತಿ ಚಾರ್ಜಿಗೆ ಇಟ್ರೆ, ಇಲ್ಲಿ ಬಂದು ನೀವೇನ್ ಚಾರ್ಜಿಗೆ ಹಾಕಿದೀರಾ ಸದ್ಯಕ್ಕೆ, ಎಷ್ಟು ಟೈಮ್ ತಗೊಳುತ್ತೆ?
ಮೇಡಮ್, ಆ್ಯಕ್ಚುಲಿ ಇವಾಗ ನಾನು ಡಿಪೆಂಡ್ ಅಪ್ ಅಂತ ಚಾರ್ಜಿಂಗ್ ಬಂದು ಇವಾಗ ಇಷ್ಟವರೆಗೂ ನಾನು ಚಾ ಡ್ಯೂಟಿ ಮಾಡಿದೆ. ಡ್ಯೂಟಿ ಮಾಡಿಬಿಟ್ಟು ಇವಾಗ ಏನಾಯಿತು, ನಾನು ಎತ್ತಿದ್ದು ಒಂದು ಆರು ಗಂಟೆ ಮೇಲೆ ಎತ್ತಿದ್ದು, ಆರು ಗಂಟೆವರೆಗೂ ಇಷ್ಟವರೆಗೂ ಓಡಿದೆ. ನನಗೊಂದು ಫಿಫ್ಟಿ ಪರ್ಸೆಂಟು ಖಾಲಿಯಾಗಿದೆ. ಆ ಫಿಫ್ಟಿ ಪರ್ಸೆಂಟ್ ಖಾಲಿಯಾಗಿರೋದ್ರಿಂದ ನಾನು ಲಾಂಗ್ ಬಾಡಿಗೆ ಹೋಗ್ಬೇಕಾಗುತ್ತಲ್ಲ, ಆ ಟೈಮಲ್ಲಿ ಏನಾಗುತ್ತೆ, ಮತ್ತೆ ಎಲ್ಲಾದರೂ ಜಾಗ ಇತ್ತು ಅಂದರೆ ಚಾರ್ಜಿಂಗ್ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ನಾನು ರೆಸ್ಟ್ ತೊಗೊಂಡು ಬೇಕಾದ್ರೆ ನಾನು ಮೂವ್ ಮಾಡ್ಬೋದು ನಾನು.
ಅಲ್ಲ, ಈಗ ಫಿಫ್ಟಿ ಪರ್ಸೆಂಟ್ ಖಾಲಿ ಆಯ್ತು. ಆ ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಮಾಡಿಸ್ಲಿಕ್ಕೆ how much time you need?
ಅದು ಡಿಪೆಂಡ್ ಅಪ್ ಅಂದ್ರೆ ಏನಂದರೆ ಮಿನಿಮಮ್ ಅಂದರೆ ಒಂದು ಟೂ ಅವರ್ಸ್ ತೊಗೊಳತ್ತೆ.
ಫಿಫ್ಟಿ ಪರ್ಸೆಂಟ್ ಚಾರ್ಜ್ ಆಗ್ಲಿಕ್ಕೆ ಟೂ ಅವರ್ಸ್?
ಖಂಡಿತ. ಯಾಕೆಂದರೆ ಫಿಫ್ಟಿ ಪರ್ಸೆಂಟ್ ಟೂ ಅವರ್ಸ್ ಏನಕ್ಕೆ ತೊಗೊಳತ್ತಂದ್ರೆ, ನೋಡಿ ಇವಾಗ ಫಾಸ್ಟಾಗಿ ಓಡ್ತಾ ಇದೆ ಮಿಷಿನ್, ಗೊಯ್ಯೋ ಅಂತ ಓಡ್ತಾ ಇದೆ. ಸೊ ಲಾಸ್ಟ್ ಎಂಡ್ ಬರುತ್ತಲ್ಲ, ಅಂದರೆ ಇವಾಗ ninety five percent ninety five percent ninety percent ಬಂತು ಅಂದರೆ ಅವಾಗ ಈ ಸೌಂಡು ಸ್ಲೋ ಆಗಿಬಿಡುತ್ತೆ. ಅಂದರೆ ಬ್ಯಾಟ್ರಿಗೆ ಏನಾಗುತ್ತೆ ಅಂದರೆ ಅದು ಮೇಂಟೆನೆನ್ಸ್ ಮಾಡ್ಕೊಳತ್ತೆ ಅದು. ಆ ಸ್ಲೋ ಆಗೋದ್ರಿಂದ ಏನಾಗುತ್ತೆ ಅಂದರೆ ಆವಾಗ ಅದೇ ಟೈಮ್ ಜಾಸ್ತಿ ತಗೊಳುತ್ತೆ. ಇವಾಗ ಮಿನಿಮಮ್ ಅಂದರೆ ಒಂದು ಒನ್ ಅವರಲ್ಲಿ ಫುಲ್ ಲೋಡ್ ಆಯ್ತು ಅಂದರೆ ಇನ್ನು ಒನ್ ಅವರ್ ಬಂದು ಅದೇ ತಗೊಳುತ್ತೆ,
Okay,
ಒಂದು ಟೆನ್ ಪರ್ಸೆಂಟ್ ಮಾತ್ರ.
ಅಂದ್ರೆ ಆಟೋದವರು ಫಿಫ್ಟಿ ಪರ್ಸೆಂಟ್ ಇರ್ಬೇಕಾದ್ರೇನೆ ಬಂದ್ಬಿಡ್ಬೇಕು ಇಲ್ಲಿ ಚಾರ್ಜ್ ಮಾಡಿಸ್ಕೊಳ್ಳಿಕ್ಕೆ.
ಖಂಡಿತ ಮೇಡಮ್, ಯಾರೇ ಆಟೋದವರಾಗಲಿ ಮಿನಿಮಮ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಅಪ್ಪು ಡೌನ್ ಎಲ್ಲ ಇದೆ. ಯಾಕಂದರೆ ಕೆಲವರು ದಪ್ಪ ಇರ್ತಾರೆ, ಸಣ್ಣ ಇರ್ತಾರೆ, is different. Luggage ಅಂತೂ ಹಾಕ್ಬಿಟ್ಟ ಅಂದರೆ ಸೊ ಪವರ್ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ಸೊ ಪವರ್ ಯೂಸ್ ಮಾಡಬೇಕಾದ್ರೆ ಅಂಥ ಟೈಮಲ್ಲಿ ಮಿನಿಮಮ್ ಅಂದರೆ ಒಂದು ಫಾರ್ಟಿ ಪರ್ಸೆಂಟ್ ಇಟ್ಕೊಂಡು, ಫಾರ್ಟಿ ಪರ್ಸೆಂಟ್ ಚಾರ್ಜಿಂಗ್ ಇಟ್ಕೊಂಡು ಮಿಕ್ಕಿದ್ನ ಖಂಡಿತ ಎಲ್ಲೇ ಹೋದ್ರೂ ಸ ಅದು ಎಲ್ಲಾಗುತ್ತೋ ಎಷ್ಟು ಒನ್ ಅವರ್ ಆಗಲಿ ಹಾಫ್ ಅನ್ ಅವರ್ ಆಗಲಿ ಹೋಗ್ಬಿಟ್ಟು ಚಾರ್ಜ್ ಮಾಡ್ಕೊಳ್ಳೇಬೇಕು. ಅದು ಮಾಡಿಕೊಂಡ್ರೆ ಅವ್ರಿಗೆ ಒಂದು ಸಂತೋಷ ಆಗುತ್ತೆ ಅವ್ರಿಗೆ.
ಓಕೆ, ಕೊನೆಯದಾಗಿ ಪೆಟ್ರೋಲ್ ಡೀಸೆಲ್ ಯೂಸ್ ಮಾಡೋಕ್ಕಿಂತ ಈ ತರ ಚಾರ್ಜ್ ಇ ವಿ ಚಾರ್ಜರ್ ಇಂದ ಚಾರ್ಜ್ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತೀರಾ?
ಖಂಡಿತ ಒಳ್ಳೆಯದು. ಒಂದು ರೀತಿಯಲ್ಲಿ ನೋಡೋಕೆ ಹೋದರೆ ಇದು ಉತ್ತಮನೇ ಅನ್ಸುತ್ತೆ. ಯಾಕಂದರೆ ಕೆಲವೊಂದು ನಾವು ಚಾ ಬಾಡಿಗೆ ಎಲ್ಲ ಮಾಡಿದ್ಮೇಲೆ ಕುತ್ಕೊಂಡು ರೆಸ್ಟ್ ತಗೊಳ್ತೀವಿ. ಕೆಲವರೆಲ್ಲ ಆಟೋದವರು ರೋಡಲ್ಲಿ ರೆಸ್ಟ್ ತಗೊಳ್ತಾ ಇರ್ತಾರೆ, ನೋಡಿರ್ತೀರ ನೀವು, ಯಾಕೆ ಬರಲ್ಲ ಯಾಕೆ ಬರಲ್ಲ ಅಂತ. ಪಾಪ ಅವರು ರೆಸ್ಟ್ ತಗೊಳ್ತಾ ಇರ್ತಾರೆ. ಕಸ್ಟಮರ್ ಕೆಲವ್ರು ಏನಾಗುತ್ತೆ ನೋಡಿ, ಅವ್ರು ಕುತ್ಕೊಂಡವ್ರೆ, ನಾವು ಕರೆದ್ರೂ ಬರಲ್ಲ.
ಕರೆದ್ರು ಬರಲ್ಲ ಆತ ಆ ಥರ ಹೇಳ್ತಾರೆ. ಅವ್ರು ಏನಾಗುತ್ತೆ, ಗಾಡಿ ಅಷ್ಟು ಸುಲಭ ಅಲ್ಲ ಓಡಿಸೋದು. ಟೂ ತ್ರೀ ವೀಲರ್ಸಲ್ಲಿ ಭಾಳ ಕಷ್ಟ ಆಗುತ್ತೆ, ಬ್ಯಾಕ್ ಪೇನ್ ಎಲ್ಲ ಬರುತ್ತೆ. ಸೊ ಕೆಲವ್ರು ಏನಾಗುತ್ತೆ, ಪಾಪ ಅವರು ಅಲ್ಲಿ ರೆಸ್ಟ್ ತಗೊಳ್ತಾ ಇರ್ತಾರೆ. ಆದರೆ ಜನ ನೋಡೋರು ಏನಾಗುತ್ತೆ, ಅವ್ರು ಕೆಟ್ಟ ಭಾವನೆಯಲ್ಲಿ ತಿಳ್ಕೊಳ್ತಾರೆ. ಒಂದು ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಂದ್ರೆ, ಇವಾಗ ನಾವು ಓಡಿಸಿದ್ದೀವಿ, ಇಷ್ಟೊತ್ತಕ ನಾನು ಸುತ್ತಾಡಿದ್ದೀನಿ, ಇವಾಗ ಇಲ್ಲಿ ಬಂದೆ, ಚಾರ್ಜಿಂಗ್ ಆಗ್ತದೆ, ಇಲ್ಲಿ ಆರಾಮ್ಸೆ ರೆಸ್ಟ್ ತಗೊತಾ ಇದ್ದಾರೆ, ರೆಸ್ಟ್ ತಗೊತಾ ಇದ್ದೀನಿ.
ಬೆನಿಫಿಟ್
ಅವಾಗ ಏನಾಗುತ್ತೆ ಅಂದ್ರೆ, ಯಾರು ನನ್ನ ಬಗ್ಗೆ ನಾನು ಮಾತಾಡೋರು ಯಾರು ಇಲ್ಲ. ನಾನು ರೆಸ್ಟ್ ತಗೊಂಡಂದಾಗ ಆಯ್ತು.
ಗಿಡದ ನೆರಳಲ್ಲಿ.
ವ- ಗಿ- ಗಿಡ ಎಲ್ಲ ಏನಿಲ್ಲ ಮೇಡಮ್, ಫುಲ್ ಚಾರ್ಜ್ ಆದ್ಮೇಲೆ ನನ್ನ ಗಾಡಿ ಡ್ಯೂಟಿ ಮಾಡ್ಬೋದು.
Okay thank you so much sir. E V charge ಇಂದ ಹೇಗೆ ಚಾರ್ಜ್ ಮಾಡ್ಕೊಳ್ಳೋದು ಎಲ್ಲ ಇನ್ಫಾರ್ಮೇಶನ್ ಕೊಟ್ರಿ. ಅಂದ್ರೆ ನಮಗೆ ನೇರವಾಗಿ ಆಟೋದವರಿಗೆ ಮಾತಾಡಿಸ್ಬೇಕು ಅಂತ ಇತ್ತು, ನೀವು ಸಿಕ್ಬಿಟ್ರಿ, ನಾವು ಮಾತಾಡಿದ್ವಿ, ತುಂಬಾ ಖುಷಿ ಆಯ್ತು. ಸೊ ನಾವು ವೀಕ್ಷಕರಿಗೂ ಅದೇ ಹೇಳೋದು, ಪೆಟ್ರೋಲ್ ಡೀಸೆಲ್ಗಿಂತ ಹೆಚ್ಚಾಗಿ ಇ ವಿ ಚಾರ್ಜರ್ಗಳನ್ನ ಯೂಸ್ ಮಾಡಿ ಹೇಗೆ ಬಳಕೆ ಮಾಡ್ತಿದ್ದಾರೆ, ಇದರಿಂದ ಸಾಕಷ್ಟು ಉಳಿತಾಯ ಆಗತ್ತಾ ಅಂತ ಹೇಳ್ತೀವಿ.